ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಎಲ್ಲರಿಗೂ ಹೃದಯಪೂರ್ವ ನಮನಗಳು. ವಿಷಯ ಏನಪ್ಪ ಅಂದರೆ, ಮಲೆ ಮಹಾದೇಶ್ವರನ ಬೆಟ್ಟಕ್ಕೆ, ಮೈಸೂರಿಂದ ಮಲೆ ಮಹಾದೇಶ್ವರನ ಬೆಟ್ಟಕ್ಕೆ ಹೋಗೋ ರಸ್ತೆ ಡಾಂಬರೀಕರಣ ನಡೀತಾ ಇದೆ. ಈ ಡಾಂಬರೀಕರಣ ನಡೆಯೋ ಉದ್ದೇಶ ಏನು? ಕಳೆದ ಹತ್ತು ಹದಿನೈದು ವರ್ಷಗಳಿಂದ ರಸ್ತೆಗಳು ಗುಂಡಿ ಬಿದ್ದು ರಸ್ತೆ ಹಾಳಾಗಿ ವಾಹನ ಸವಾರರು ತುಂಬ ಹೀನಾಯವಾಗಿ ಸರ್ಕಾರವನ್ನು ನಿಲ್ಲಿಸಿದ್ದಾರೆ, ದೊಡ್ಡ ಮಟ್ಟದಲ್ಲಿ ಶಾಪ ಹಾಕಿದ್ದಾರೆ. ಈಗ ನೀವು ಡಾಂಬರೀಕರಣ ಮಾಡ್ತಾ ಇದ್ರಿ, ಉದ್ದೇಶ ಏನು? ಬಜೆಟ್ ಕರಿತಾ ಇದ್ರಿ, ಸಭೆ ಕರೆದಿ, ಸಂಪುಟ ಸಭೆ ಕರೆದಿದ್ರಿ, ಅಲ್ಲಿ ಸಂತೋಷ, ಒಳ್ಳೆ ಕೆಲಸ ಮಾಡಿ. ಆದರೆ ಮೈಸೂರಿಂದ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗೋ ರಸ್ತೆ ಏನು ಡಾಂಬರೀಕರಣ ಮಾಡ್ತಾ ಇದ್ರಿ, ತಾಳ್ಬೆಟ್ಟ ಗಂಟ ನೀವು ಅಗಲೊತ್ತೆ ಮಾಡಿ, ಅದಕ್ಕೆ ಯಾರ್ದು ವಿರೋಧ ಇಲ್ಲ. ಆ ತಾಳ್ಬೆಟ್ಟೆಯಿಂದ ಮಲೆ ಮಹದೇಶ್ವರನ ಬೆಟ್ಟಕ್ಕೆ ಹೋಗೋ ಏನು ಏಳು ಸುತ್ತು ಆ ಸುತ್ತಾಕೊಂಡು ಹೋಗೋ ಬೆಟ್ಟದ ಮೇಲೆ ಡಾಂಬರೀಕರಣ ಮಾಡ್ತಿರಲ್ಲ, ನೀವು ನಿಜವಾಗ್ಲೂ ಇಂಜಿನಿಯರ್ಗಳು, ಆ ಸಂಬಂಧಪಟ್ಟಂತ ಗುತ್ತಿಗೆದಾರ ಗುತ್ತಿಗೆದಾರರು ಈ ಇದಕ್ಕೆ ಸಂಬಂಧಪಟ್ಟಂತ ಯಾರು ಮಹದೇಶ್ವರ ಬೆಟ್ಟಕ್ಕೆ ಹಣವನ್ನ ಬಿಡುಗಡೆ ಮಾಡಿದಿರಿ.
ಆ ಮಳೆ.
ನೀವು ಹೊಟ್ಟೆಗೆ ಅನ್ನ ತಿಂತೀರೋ ಮಣ್ಣು ತಿಂತೀರೋ? ನೀವು ಅವಿದ್ಯಾವಂತರ, ದಡ್ರ, ಅಂಡಪಿಂಡ ಬ್ರಹ್ಮಾಂಡಗಳ ನೀವು? ನಿಮ್ಗೆ ಸ್ವಲ್ಪ ಪರಿಜ್ಞಾನ ಇಲ್ವಾ? ಆ ರಸ್ತೆ ಇಳಿಜಾರು ಏನ್ ದೊಡ್ಡ ದೊಡ್ಡ ಬೃಹತ್ ಆಕಾರದ ಇಳಿ ಇಳಿಜಾರುಗಳಿದೆಲ್ಲ, ಆ ಇಳಿಜಾರುಗಳ ಮೇಲೆ ನೀವು ಡಾಂಬರೀಕರಣ ಮಾಡಿ, ಡಾಂಬರೀಕರಣ ಮಾಡಿದ ಹಿಂದ್ಗಡೆನೆ ಬಹಳ ಬೃಹತ್ ಆಕಾರದ ಬಸ್ಗಳು ವಾಹನಗಳು ಹೋದಾಗ ಆ ಡಾಂಬರೀಕರಣ ಎಲ್ಲ ಎಳ್ಕೊಂಡು ಬಂದ್ಬಿಡ್ತದಲ್ಲ ಟೈರ್ಗಳ ಜೊತೆಲಿ, ನಿಮ್ಗೇನು ಮಾನವೀಯತೆ ಇಲ್ವಾ? ಯಾರಪ್ಪ ಮನೆ ದುಡ್ಡು ಅಂತ ನೀವು ಈ ರೀತಿ ವ್ಯಯ ಮಾಡ್ತಾ ಇದ್ರಿ? ನಿಮ್ಗಂತೂ ಇದು ಯಾಕೆ ಇಷ್ಟೊಂದು ಅವೈಜ್ಞಾನಿಕವಾಗಿ ಕೆಲಸ ಮಾಡ್ತಾ ಇದ್ರಿ, ಇಷ್ಟೊಂದು ಬೇಜವಾಬ್ದಾರಿ ಕೆಲಸ ಮಾಡ್ತಾ ಇದ್ರಿ, ಇಷ್ಟೊಂದು ಹಗಲು ದರೋಡೆ ಕೆಲಸ ಮಾಡ್ತಾ ಇದ್ರಿ? ಅಲ್ಲ ಕಣ್ರಿ, ಆ ಇಳ್ಜಾರಲ್ಲಿ ನೀವು ಕೆಲಸ ಮಾಡ್ತಾ ಇದ್ರಲ್ಲಪ್ಪ ಏಳು ಸುತ್ತು ಆ ಬೆಟ್ಟದ ಒಳಗಡೆ, ಆ ಬೆಟ್ಟದೊಳಗಡೆ ಡಾಂಬರೀಕರಣ ಹಾಕಿದ್ಮೇಲೆ ಒಂದ್ ದಿನನಾದ್ರೂ ಅದು ಡ್ರೈ ಆಗ ಒಣಗ್ಬೇಕಲ್ವೇನ್ರಿ? ಸಂಪೂರ್ಣವಾಗಿ ಪಕ್ಕ ಡಾಂಬರೀಕರಣ ಬಂದೋಬಸ್ತ್ ಆಗ್ಬೇಕಲ್ವೇನ್ರಿ? ಮಲೆ ಮಹದೇಶ್ವರನ ಬೆಟ್ಟದ ದುಡ್ಡು ಖರ್ಚು ಮಾಡ್ತಾ ಇದಾರೋ, ಸರ್ಕಾರಿ ದುಡ್ಡು ಖರ್ಚು ಮಾಡ್ತಾ ಇದಾರೋ, ಯಾವ ದುಡ್ಡು ಖರ್ಚು ಮಾಡಿದ್ರು ಆ ಕಡೆ ಭಕ್ತರದು, ಈ ಕಡೆ ಮತದಾರ ಬಂಧುಗಳದ್ದು ದುಡ್ಡು, ಇದನ್ನ ವ್ಯಾಯಾಮ ಮಾಡ್ತಾ ಇದ್ರಲ್ಲ ವಿವೇಕಿಗಳೇ. ಫಸ್ಟು ಎಷ್ಟು ತಾಳ್ಬೆಟ್ಟೆಯಿಂದ ಮಲೆ ಮಹದೇಶ್ವರನ ಬೆಟ್ಟಕ್ಕೆ ಹೋಗೋ ಗಂಟ ಎಷ್ಟು ದಿನ ಸಮಯ ಹಿಡಿತದೆ ಡಾಂಬರೀಕರಣ ಮಾಡೋಕ್ಕೆ? ಉತ್ತಮವಾಗಿ, ಗುಣಮಟ್ಟದವಾಗಿ, ಸಾಮಾಜಿಕವಾಗಿ, ಸಂವಿಧಾನಬದ್ಧವಾಗಿ ಕೆಲಸ ಮಾಡಿ ಒಂದು ನೂರಾರು ವರ್ಷ, ಒಂದು ಹತ್ತಾರು ವರ್ಷ ಏನಾದರೂ ಬಾಳ್ವೆ ಬರಲಿ. ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕವ್ರೆ. ಒಂದು ವಾರ ತಡೆ ಹಿಡೀರಿ, ಬಂದ್ ಮಾಡ್ಬಿಡಿ. ಆ ತಾಳ್ಬೆಟ್ಟದ ಹತ್ರ ಬಂದ್ ಮಾಡ್ಬಿಡಿ. ಮಲೆ ಮಹದೇಶ್ವರನ ಬೆಟ್ಟಕ್ಕೆ ಪ್ರವೇಶ ಇಲ್ಲ, ಡಾಂಬರೀಕರಣ ನಡೀತಾ ಇದೆ.
ಅಂತ ಹಾಕಿ ಜನ ಅದನ್ನಾರು ನೋಡಿ ಅಲ್ಲಿ ಬರೋದ್ ನಿಲ್ಲಿಸ್ತಾರೆ. ಡಾಂಬಾರೀಕರಣ ಉತ್ತಮವಾಗಿ ಸುರ ಸರಸಾಗಟ್ಟವಾಗಿ ಬಂದೋಬಸ್ತಾಗಿ ಡಾಂಬಾರೀಕರಣ ಮಾಡಿ ಅಂತ. ಅಯೋಗ್ಯರೇ, ಅಯ್ಯೋ ನಿಮ್ ಜನ್ಮಕ್ಕೆ ಬೆಂಕಿ ಹಾಕವ್ರೆ, ನಿಮ್ ಸ್ವಲ್ಪ ಮಾನವೀಯತೆ ನಿಲ್ವಲ್ರಿ. ಹಿಂಗೂ ಅಗಳುದ ಆ ದೇವ್ರ ಹೆಸರುಗಳು ಅಗಳು ದರೋಡೆ ಮಾಡ್ತಾ ಇದ್ರಲ್ಲ, ಏನಾರು ನೀವು ಸತ್ತೋದಾಗ ಏನಾರು ಒತ್ಕೊಂಡು ಹೋಗ್ತೀರಾ? ಒತ್ಕೊಂಡು ಹೋಗ್ತೀರೇನ್ರಿ? ಯಾಕ್ರೆ ಇಷ್ಟೊಂದು ದುರ್ಬುದ್ಧಿ ನಿಮ್ಗೆ? ಯಾಕ್ರೆ ಇಷ್ಟೊಂದು ನೀಚ ಬುದ್ಧಿ? ಯಾಕ್ರೆ ಇಷ್ಟೊಂದು ಅವೈಜ್ಞಾನಿಕವಾದಂತ ಕಲ್ಪ ಕಾಮಗಾರಿಗಳು ಮಾಡ್ತೀರಾ? ನಾವೇನಾರಿ ನಮ್ಮ ಆಕ್ರೋಶಕ್ಕೆ ಗುರಿ ಆಗ್ತಿರಲ್ರ ನೋಡ್ರಿ. ವಾಹನ ಸವಾರರು ಎಷ್ಟೊಂದು ಪರದಾಡ್ತಾರೆ. ನಮ್ಮ ಜನನು ಬುದ್ಧಿ ಕಲಿಯಲ್ಲ, ನಮ್ಮ ಜನನು ಸಹ ಬುದ್ಧಿ ಕಲಿಯಲ್ಲ, ಆ ಜನಗಳಿಗೂ ಸಹ ನೀವು ಎಚ್ಚರಿಕೆ ಕೊಡಲ್ಲ. ಎರಡು ಈ ಅಧಿಕಾರಿಗಳದ್ದು ತಪ್ಪಿದೆ, ಈ ಕಡೆ ಭಕ್ತಾದಿಗಳದ್ದು ತಪ್ಪಿದೆ. ಜನರು ಸರಿಯಿಲ್ಲ, ಜನ ಸರಿ ಇಲ್ಲದ ಯಾಕೆ ಇವತ್ತು ಲಕ್ಷ ಲಕ್ಷ ಕೋಟಿ ಲೂಟಿ ಆಗೋದು ನಮ್ಮ ಕರ್ನಾಟಕ ನಾಡಿನಲ್ಲಿ? ಯಾಕೆ ಕನ್ನಡ ಶಾಲೆಗಳು ದಿವಾಳಿ ಆಗವು? ಯಾಕೆ ಸರ್ಕಾರಿ ಆಸ್ಪತ್ರೆಗಳು ದಿವಾಳಿ ಆಗವು? ಯಾಕೆ ಲಂಚ್ಗಳಿತನ ನಡೀತಾ ಇತ್ತು? ಇದೆಲ್ಲ ಜನಗಳ ಬೇಜವಾಬ್ದಾರಿತನವಿದೆ. ಈ ಕಡೆ ನಿಮ್ಮ ಅವೈಜ್ಞಾನಿಕವಾಗಿ ಕೆಲಸಗಳಿದೆ. ನಾವು ನಿರಂತರವಾಗಿ ಉಗ್ರವಾಗಿ ಖಂಡಿಸುವುದ್ರ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ದಯಮಾಡಿ ಮಲೆ ಮಹದೇಶ್ವರನ ಬೆಟ್ಟಕ್ಕೆ ಸಂಪೂರ್ಣವಾಗಿ ರಸ್ತೆ ಬಂದ್ ಮಾಡಿ ಗುಣಮಟ್ಟದ ಕಾಮಗಾರಿ ಮಾಡಿ ಅಂತ ನಮ್ಮ ಮೈಸೂರು ದೇವತಾ ಕನ್ನಡಿಗರ ಬಳಗದಿಂದ ಆಗ್ರಹಿಸುವುದ್ರ ಮೂಲಕ ಒತ್ತಾಯಿಸ್ತೇವೆ. ಜೈ ಕನ್ನಡಾಂಬೆ, ಜೈ ಕನ್ನಡ ನಾಡು. ನಮಸ್ಕಾರ, ಧನ್ಯವಾದಗಳು.
ರೆಡ್ ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಹೊಡೆಯೋದ್ ಮಾತ್ರ ಮರಿಬೇಡಿ.